ಅಣ್ಣ, ಅವ್ರು ಬರ್ಲಿಲ್ಲ ಅಂದ್ರ ನಾ ಕಡ್ಡಿಗೆ ಐತ್ರಿಪ್ಪ, ನಂಗ ನ್ಯಾಯ ಕೊಡಿಸ್ರಿಪ್ಪ. ನಂಗೆ ಯಾರು ರೆಸ್ಪಾನ್ಸ್ ಮಾಡತ್ತಿಲ್ಲ.
ಎದ್ರ ಅನ್ಯಾಯ ಅಂದ್ರೆ ಏನು?
ನನಗೆ ಲಾಸ್ಟ್ ಟೈಮ್ ಜೀರೋ ಮೂರೋಗ ಡ್ಯೂಟಿ ಐತ್ ನಂದ.
ಹಾ.
ಒಂದ್ ಚಾಕು ಆಗಿದ್ ಪೇಷಂಟ್ ಒಂಟಿ ದಿನ ಡ್ಯೂಟಿ ಮುಗ್ಸೊಂದ ಹೋಗೊಂಬಂದ ತಗೊಂಬಂದ್ ಒಳಗ್ ಬಿಟ್ಟಿದಕ್ಕ ನಾನ ಹೊಲಿಗೆ ಹಾಕಿ ನಂದು ಕ್ಯಾಮ್ರಾ ತೆಗಸ್ರಿ. ಅದ ಸ್ವತಃ ಅವನ ಬಂದ್ ಏನಂದನ್ರಿ, ಅವನೇನ್ ತಪ್ಪಿಲ್ರಿ, ಅವ್ನ್ ಕೆಲ್ಸಕ್ ಕರ್ಕೋರಿ ಅಂತಂದ. ನಾವ ಅದ ಚಾಕು ಹಾಕಿದ್ ಪೇಷಂಟ್ ನಿಂದ ಏನ್ ಅವಂದೇನ್ ತಪ್ಪಿಲ್ರಿ, ತಗೊಂಡೋಗ್ ಒಳಗ್ ಬಿಟ್ಟ ನಾವು ಡ್ಯೂಟಿ ಮುಗ್ದಿದ್ ಟೈಮ್ನಾಗ ಅಂತ ಹೇಳಿದ್ರು. ಇವ್ರು ನಂಗೆ ಕೇರ್ ಮಾಡತ್ತಿಲ್ಲ.
ಏ, ಇದು ಬಿಡು, ಹಿಂಗ್ ಮಾಡೋದು ಪರಿಹಾರ ಅಲ್ಲ, ಹಿಂಗ್ ಮಾಡೋದು ಪರಿಹಾರ ಅಲ್ಲ.
ಪರಿಹಾರ ಸರ್ ಆರ್ ತಿಂಗಳ ಸರ್, ಒಂದ್ ದಿನ ಎರಡ್ ದಿನ ಅಡ್ಡಾಡತ್ತಿಲ್ಲ. ನಿಮಗ್ ಕೇಳಿದ್ ನೀವೇನಂದ್ರಿ ಈಗ?
ಅದು ವಿಚಾರ ಮಾಡೋಣ. ಅಲ್ಲ ಅಲ್ಲ, ವಿಚಾರ ಮಾಡೋಣ. ಹಿಂಗ್ ಮಾಡಿದ್ರ ಅಲ್ಲ ಅದು.
ವಿಚಾರ ಅಲ್ಲ ಸರ್, ಮತ್ತೆ ಹಿಂಗ ಓಡಿಸ್ತೀರಿ ನಂಗ್. ಮತ್ತೆ ಈಗ ಜೀವನ್ ಮೇಲೆ ನೋಡ್ರಿ ಸರ್, ನನಗೆ ನ್ಯಾಯ ಬೇಕು ಸರ್. ನ್ಯಾಯ ಕೊಡಿಸ್, ನಾ ಹೇಳಂಗಿಲ್ಲ ಬಿಡ್ರಿ, ನಾ ಏನಾರ ಮಾಡ್ಕೊಂತೀನಿ, ನ್ಯಾಯ ಕೊಡಿಸ್ರಿ ನಂಗೆ. ತೆಗ್ದಿರಿ ನನ್ ಕೆಲ್ಸಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ಇನ್ನೊಬ್ರು ತಗೊಂದಿರಿ. ನಂಗ್ ನ್ಯಾಯ ಬೇಕು ಸರ್,
ಮಾಡಿದ್ವಿ.
ನಂಗ್ ನ್ಯಾಯ ಬೇಕ್ರಿ.
ನಮಸ್ಕಾರ ಸರ, ಪಬ್ಲಿಕ್ ನ್ಯೂಸ್ ಪಬ್ಲಿಕ್ ನ್ಯೂಸ್ ಟಿವಿ ಅವ್ರನ್ರಿ?
ನಾವು ಆಡ್ಬೇಕು ಸರ್. ಇದು
ಯಾವಾಗಿಂದ ಮಾಡ್ತಿದ್ರಿ?
ನಾ ಮಾಡತ್ ಹದ್ನಾಲ್ಕು ವರ್ಷ ಆತ್ರಿ.
ಹಾಂ, ವೀರು ಅಂತ.
ಏರಿಯಾ ಯಾವ್ದು?
ಚನ್ಪೇಟ್ ಅಂಬೇಡ್ಕರ್ ನಗರ್ ರೀ.
ಯಾವಾಗಿಂದ ಇದು ಮಾಡಿದ್ರ?